ಇದರ ಹಿಂದೆ ನಮ್ಮ ಮಾಜಿ ಲೋಕಸಭಾ ಹಿಂದಿನ ಲೋಕಸಭಾ ಸದಸ್ಯರು, ನಮ್ಮ ಹಿಂದಿನ ನಾಯಕರಾದ ಸುರೇಶ್ ಅಂಗಡಿ ಅವರು ಒಂದು ಮಾತು ಅಂದರು ಗೋಕಾಕದೊಳಗೆ, ಗೋಕಾಕ್ ಅಂದ್ರೆ ಬಿಹಾರ ಆಗೈತೆ ಅಂತೇಳಿ.
ಸ್ವಲ್ಪ ಲೆಂತ್ ಹೇಳ್ರಿ ಸರ್.
ಬಹುಶಃ ದಿನಾಂಕ 15ರಂದು ಗೋಕಾಕದೊಳಗೆ ತಹಸೀಲ್ದಾರ್ ಕಾರ್ಯಾಲಯದೊಳಗೆ ಒಂದು ಘಟನೆ ಆಯಿತು. ಅವತ್ತು ಮಧ್ಯಾಹ್ನ 2 ಗಂಟೆಯಿಂದ 4 ಗಂಟೆ ಮಟ್ಟ ಆ ತಹಸೀಲ್ದಾರದ ಮೇನ್ ಗೇಟ್ ಏನೈತೆ, ಆಫೀಸ್ ಎಂಟ್ರೆನ್ಸು, ಆ ಗೇಟ ಕೀಲಿ ಕ್ಲೋಸ್ ಮಾಡಿದ್ರು. ಮುಂದೆ ಕಾವಲಕನ ಸಾಧಾರಣ ಒಂದು 70 ಜನ 80 ಜನ ಕುಂತಿದ್ರು. ಅದು ಯಾವ್ದು ಹೋರಾಟಗಾರರಾಗಿದ್ರಂದ್ರೆ ಬಹುಶಃ ಮನವಿ ಕೊಡ್ತಿದ್ರು, ಭಾಷಣ ಮಾಡ್ತಿದ್ರು ಅಥವಾ ಘೋಷಣೆ ಕೊಡ್ತಿದ್ರು. ಏನೂ ಆಗಲಿಲ್ಲ. ಆ ಜನ 2 ಗಂಟೆಗೆ ಬಂದರು, ಅದು ಕೀಲಿ ಹಾಕಿದ್ರು, ಮತ್ತು 4, 4:30 ಸುಮಾರು ಹೋದರು. ಅಂದ್ರೆ ಅವ್ರು ಬಂದವ್ರು ಯಾರು, ಕೀಲಿ ಯಾಕೆ ಹಾಕಿದ್ರು, ಅಲ್ಲೇ ಯಾಕೆ ಕಾಲ್ ಕೂತ್ರು, ಮತ್ತು ಪೊಲೀಸರು ಅದಾರಲ್ಲಿ. ಯಾರೋ ಒಂದು ಬಂದು ತಹಸೀಲ್ ಆಫೀಸ್ ಗೇಟ್ ಹಾಕಿ ಕೀಲಿ ಹಾಕಿದ್ರೆ ಅವ್ರು ಹೆಂಗೆ ಗಪ್ಪಾದ್ರು?
ನಿಮ್ಮ ಮಾಹಿತಿ ಪ್ರಕಾರ ಯಾರು?
ಇವೆಲ್ಲ ಅನೇಕ ಸಮಸ್ಯೆಗೆ ಕಾರಣ ಆಗತ್ತಾವು. ಅದೇ ಸಂದರ್ಭದೊಳಗನ ಅನೇಕ ಊಹಾಪೋಹಗಳದಾವ ಗೋಕಾಕದೊಳಗೆ. ಬಹುಶಃ ಈ ಗೇಟ್ ಕೀಲಿ ಹಾಕಿ ಹೊರಗೆಲ್ಲ ಜನರನ್ನ ಕಾವಲು ಕುಣಿಸಿ ಒಳಗಡೆ ಒಂದ್ ರೀತಿ ತಹಸೀಲ್ದಾರ ಒಂದು ಗನ್ ಪಾಯಿಂಟ್ ಮೇಲೆ ಹಿಡ್ದಂಗೆ ಮಾಡ್ಕೇಸಿ ಅಂತ ಏನೋ ಫೈಲ್ಗಳು ಸಹಿ ಮಾಡಿಸ್ಕೊಳತ್ತಾರೋ, ಯಾರೋ ಸಹಿ ಮಾಡಿಸ್ಕೊಳತ್ತಾರೋ ಅನ್ನುವಂಥ ಒಂದು ವದಂತಿ ಹೇಳ್ತಾರೆ.
ನಿಮ್ಗೆ ಮಾಹಿತಿ ಇರೋ ಪ್ರಕಾರ ಯಾರು
ಅದಕ್ಕೆ ನಾವು ನೋಡಿ ವದಂತಿ ಮೇಲೆ ನಾವು ಹೇಳೋದು ಬೇಡ. ಯಾರಿದ್ರು ಒಳಗೆ, ಯಾರು ಸಹಿ ಫೈಲ್ಗಳು ಸಹಿ ತಗೊಳಕತ್ತಾರೋ ಅಥವಾ ಅಲ್ಲಿ ವಾಸ್ತವ ಏನು ನಡೀತೈತಿ, ಇದರ ಸ್ಪಷ್ಟನೆಯನ್ನ ಮಾನ್ಯ ತಹಸೀಲ್ದಾರ್ ಕೊಡಬೇಕು. ಅವ್ರು ಕೊಡ್ಲಿಲ್ಲ ಅಂದ್ರೆ ಮಾನ್ಯ ಜಿಲ್ಲಾಧಿಕಾರಿ ಕೊಡಬೇಕು, ಅವರು ಕೊಡ್ಲಿಲ್ಲ ಅಂದ್ರೆ ಸರ್ಕಾರ ಕೊಡ್ಬೇಕು.
ಸರ್? ನೀವು ಹೇಳಿದ್ರಿ ಆಗಲೇ ಪ್ರೆಸ್ ಮೀಟಲ್ಲಿ ರಮೇಶ್ ಜಾರಕಿಹೊಳಿ ಆಪ್ತರು.
ಇಲ್ಲ ಹಿಂಗ ನೋಡ್ರಿ ಸರ, ಒಳಗಡೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವ ರಮೇಶ್ ಜಾರಕಿಹೊಳಿ ಸಂಬಂಧಪಟ್ಟಂತ ಜನ ಅದಾರ ಅಂತ ಹೇಳಿ ಹೊರಗಡೆ ಮಾತಾಡಕ್ತಾರೆ, ಊಹಾಪೋಹ ಅದಾವ. ಅದಕ್ಕೆ ಅದ್ರ ಬಗ್ಗೆ ಮಾನ್ಯ ತಹಸೀಲ್ದಾರ ಸ್ಪಷ್ಟನೆ ಕೊಡ್ಬೇಕು. ಅವ್ರು ಸ್ಪಷ್ಟನೆ ಕೊಟ್ರೆ ಒಂದು ಕ್ಲಿಯರ್ ಆಗ್ತೈತಿ ಒಂದು. ಮತ್ತೆ ನಾನು ಇದು ಯಾರು ಗೇಟ್ ಕೀಲಿ ಹಾಕಿದಾಗ ಹಾಕಿದ್ರಿ ಅಂತಂದಾಗ ಮಾನ್ಯ ತಹಸೀಲ್ದಾರ್ ಒಂದು ಮಾತು ಹೇಳಿದ್ರು, ಇಲ್ಲ ನಮ್ಮಲ್ಲಿ ಒಂದು ಎರಡು ಫೈಲ್ ಮಿಸ್ ಆಗಿದ್ದಾವು, ಇನ್ನೂ ಈ ಫೈಲ್ಗಳು ಮಿಸ್ ಆಗಬಾರ್ದು ಅನ್ನೋ ಸಲುವಾಗಿ ನಾನು ಅದನ್ನು ಚೆಕ್ ಮಾಡೋ ಸಂಬಂಧ 15 ಮಿನಿಟ್ ಕೀಲಿ ಹಾಕಿದ್ದೆ ಅಂತಂದ್ರು. ಬಹುಶಃ ತಮ್ಮ ಆಫೀಸ್ ಆಗಿನ ಫೈಲ್ ಹುಡುಕಾಕ ತಹಸೀಲ್ದಾರ್ ಮೇನ್ ಗೇಟ್ ಕ್ಲೋಸ್ ಮಾಡಿ ಹೊರಗಡೆ ಒಂದು 70-80 ಜನ ಕಾವಲು ಇಟ್ಕೇಸಿಂದ 2 ತಾಸು ಗೇಟ್ ಬಂದ್ ಮಾಡೋ ಅವಶ್ಯಕತೆ ಇದ್ದಿದ್ದಿಲ್ಲ. ಒಳಗಡೆ ಏನೋ ನಡೆದೈತಿ, ಬಹುಶಃ ಅದು
ಸರ್, ಏನೋ ನಡೀಲ್ರಿ ಸರ್, ನಿಮಗಿರೋ ಮಾಹಿತಿ ಪ್ರಕಾರ ರಮೇಶ್ ಜಾರಕಿಹೊಳಿ ಆಪ್ತರ.
ಕಾನೂನಾತ್ಮಕವಾಗಿ ನಡೆದಿದ್ದಂದ್ರೆ ಗೇಟ್ ಕೀಲಿ ಹಾಕೋ ಪ್ರಶ್ನೆ ಬರಂಗಿಲ್ಲ. ಆದ್ರೆ ಇದೇನೋ ಕಾನೂನಿಗೆ ವ್ಯತಿರಿಕ್ತವಾಗಿ ಏನೇನೋ ಘಟನೆಗಳು ಒಳಗೆ ನಡೆದಾವು, ಅದರ ಸ್ಪಷ್ಟತೆ ಬರಬೇಕು. ಸ್ಪಷ್ಟೀಕರಣ ಮಾನ್ಯ ತಹಸೀಲ್ದಾರರಿಂದ, ಜಿಲ್ಲಾಧಿಕಾರಿಗಳಿಂದ, ಸರ್ಕಾರದಿಂದ ನಮಗೆ ಬರಬೇಕು. ಅದು ನಾವು ಸಹಿತ ಇದಕ್ಕೆ ಪೂರಕವಾದಂಥ ಮಾಹಿತಿ ಕಲೆ ಹಾಕಾಕ್ತೀವಿ. ವಾಸ್ತವವಾಗಿ ಒಳಗಡೆ ಯಾರಿದ್ರು, ಯಾರು ಜನ ಇದ್ರು, ಅಲ್ಲಿ ಏನಾಯ್ತು, ಅದ್ರ ಬಗ್ಗೆ ಶೀಘ್ರದೊಳಗೆ ನಿಮ್ಗೆಲ್ಲ ಸ್ಪಷ್ಟ ಮಾಹಿತಿ ಕೊಡ್ತೀನೋ, ಅದು ನಾನು ಕಲೆಕ್ಟ್ ಮಾಡಕ್ಕೆ
ಸರ್, ಮುಂದಿನ ನಡೆ ಏನು ಸರ್?
ಅಲ್ಲೇ ನೋಡ್ತಾರೆ ಸರ್. ಇದರ ಬಗ್ಗೆ ಮಾನ್ಯ ತಹಸೀಲ್ದಾರರು ಸರ್ಕಾರದಿಂದ ಏನು ಸ್ಪಷ್ಟನೆ ಬರ್ತೈತೆ ನೋಡ್ತೀವಿ. ಒಂದು ವೇಳೆ ಅವ್ರು ನಮ್ಮನ್ನು ದಿಶಾವಲು ಮಾಡುವಂತ ಒಂದು ಸ್ಪಷ್ಟೀಕರಣ ಕೊಟ್ರೆ ವಾಸ್ತವ ಅಂಶಗಳನ್ನ ಹೇಳುವಂತ ಜನ ನಮಗೂ ಭಾಳ ಜನ ಅದಾರ ಅಲ್ಲಿ. ಆದ್ರೆ ಅವ್ರು ಏನು ಹೇಳಿಕೆ ಕೊಡ್ತಾರೋ ಅದ್ರ ಮೇಲೆ ನಮ್ಮ ಮುಂದಿನ ಹೋರಾಟದ ರೂಪುರೇಷೆ ನಾವು ಪ್ರಾರಂಭ ಮಾಡ್ತೀವಿ.
ಓಕೆ ಸರ್, ಅಲ್ಲೇ ಕೊಡಿ ಸರ್.